ನೋಡಿ, ಇವರಿಗೆ ಏನ್ ರೆಮಿಡಿ ಹೇಳ್ಬೋದು ಅಂದ್ರೆ, ಒಳ್ಳೆಯ ಸ್ನೇಹಿತರನ್ನ ನೀವು ಕಾನ್ಶಿಯಸ್ಲಿ ಮಾಡ್ಕೋಬೇಕು. ಒಳ್ಳೆ ಸ್ನೇಹಿತರು ಇಲ್ಲದೆ ಇದ್ರೆ ಇವರು ಕೆಟ್ಟ ಹವ್ಯಾಸಕ್ಕೆ ಬೀಳ್ತಾರೆ. ತುಂಬಾ ಜನ ಸ್ನೇಹಿತರಿಂದ ಕೆಟ್ಟರು, ಸ್ನೇಹಿತರಿಂದ ಕೆಟ್ಟರು ಅಂತ ಹೇಳ್ತಾರಲ್ಲ, ಇಂಥವರೇ ಸ್ನೇಹಿತರಿಂದ ಕೆಟ್ಟೋಗೋದು. ಟೀಚಿಂಗ್ ಕೂಡ ಮಾಡ್ಬೋದು, ಕೋಚಿಂಗ್ ಅಂದ್ರೆ ಅದೇನೆ, ಟೀಚಿಂಗ್ ಕೂಡ ಮಾಡ್ಬೋದು. ಇವರು ಚೆನ್ನಾಗಿ ನಿದ್ರೆ ಮಾಡ್ಬೇಕು, ಧ್ಯಾನ ಮಾಡಿದ್ರೆ ತುಂಬಾ ಒಳ್ಳೇದು. ಯಾರು 5ನೇ ತಾರೀಕು ಹುಟ್ಟಿದವ್ರು ಯಾರು ಅಂತ ಹೇಳಿ, ದೀಪಿಕಾ ಪಡುಕೋಣೆ, ರಶ್ಮಿಕಾ, ಅಭಿಷೇಕ್ ಬಚ್ಚನ್, ಅಂಬೇಡ್ಕರ್, ನೆಹರು ಅವರು 14ನೇ ತಾರೀಕು ಹುಟ್ಟಿದ್ದಾರೆ. ಸುಭಾಷ್ ಚಂದ್ರ ಬೋಸ್ 23ನೇ ತಾರೀಕು, ಬಾಲ್ ಗಂಗಾಧರ್ ತಿಲಕ್ ಅವರು 23ನೇ ತಾರೀಕು. ಈಗ ಸಿಕ್ಕಾಪಟ್ಟೆ ಹೆಸರು ಮಾಡ್ತಿರುವಂತಹ ಡೊನಾಲ್ಡ್ ಟ್ರಂಪ್ ಅವರು 14 ಅಲ್ಲಿ ಹುಟ್ಟಿರೋರು. ನೋಡಿ, ಒಂದ್ ಸೀರೀಸ್ ಇರ್ತಾರಲ್ಲ, ಒಂದ್ ಸೀರೀಸ್ ಅಂದ್ರೆ 1ರಿಂದ 19ರ ತನಕ, ಸಾರಿ 1, 10, 19ರ ತನಕ ಇರ್ತಾರಲ್ಲ, ಅವರೆಲ್ಲ ತುಂಬಾ ಲೀಡರ್ಶಿಪ್ ಕ್ವಾಲಿಟಿ ಇರುವಂತವ್ರು. Very good. Virat Kohli healer ಆಗ್ಬೋದು ಇವರು. ಆಗ್ಲೇ ಹೇಳ್ದಂಗೆ ಹೀಲಿಂಗ್ ಸಂಬಂಧಪಟ್ಟಂತ ಹೀಲರ್ ಆಗ್ಬೋದು ಅಂದ್ರೆ ಡಾಕ್ಟರ್ ಕೂಡ ಆಗ್ಬೋದು. 5ನೇ ನಂಬರ್ ಅವರು ವಾತ ಪ್ರಕೃತಿ ಇರುತ್ತೆ ಇವರಿಗೆ. 4ನೇ ನಂಬರ್ ಅವರು ಕೂಡ ವಾತ ಪ್ರಕೃತಿ, ಅದಕ್ಕೆ ಅವರಿಗೆ ಜಾಯಿಂಟ್ ಪೇನ್ಸ್ ಇಂಥವೆಲ್ಲ ಜಾಸ್ತಿ ಬರುತ್ತೆ. ವಾತಕ್ಕೆ ಸಂಬಂಧಪಟ್ಟಂತಹ ಕಾಯಿಲೆಗಳಿಂದ ಇವರಿಬ್ಬರು ಬಳಲ್ತಾರೆ. 4ನೇ ತಾರೀಕು ಅವರು ಅಷ್ಟೇ, ಅವರಿಗೆ 4ನೇ ತಾರೀಕು ಅವರಿಗೂ ಈ ಗ್ಯಾಸ್ ಟ್ರಬಲ್ ಆ ತರ ಸಮಸ್ಯೆಗಳು ಜಾಸ್ತಿ ಇರುತ್ತೆ. 5ನೇ ನಂಬರ್ ಅವರು ಕೂಡ ಇವರು ತುಂಬಾ ಆಕ್ಟಿವ್ ಇರ್ತಾರೆ, ರಾಜಸ ಪ್ರವೃತ್ತಿ ಇರುತ್ತೆ ಇವರಿಗೆ, ರಾಜಸ ಗುಣ, ಆದ್ರಿಂದ ತುಂಬಾ ಆಕ್ಟಿವ್ ಇರ್ತಾರೆ.